ಸ್ವಾಗತ. ಆಸೆ ಸೀರಿಯಲ್ ಇಷ್ಟು ದಿನ ಕಾಯ್ತಿರುವಂಥ ಆಸೆ ಸೀರಿಯಲಲ್ಲಿ ಸೂಪರ್ ಧಮಾಕ ಅಂತ ಹೇಳ್ಬೋದು. ರೋಹಿಣಿ ಗ್ರಹಚಾರ ಹಾಗೂ ಮನೋಜ್ ಮುಖವಾಡ, ರೋಹಿಣಿ ಮುಖವಾಡ ಕಳಿಸ್ಬೀಳುವಂಥ ಸಮಯ ಕೊನೆಗೂ ಬಂದಾಯಿತು. ಈ ಕಡೆ ಸೂರ್ಯ ಬಂದುಬಿಟ್ಟು, ಅಪ್ಪ ಆ ಛಾಯಾ ಯಾವಾಗಲೂ ಹೊರದೇಶದಿಂದ ಇಲ್ಲಿ ಬಂದಾಯ್ತಪ್ಪ, ಹಾಗೆ ಅವಳು ಕೂಡ ಈ ಮನೋಜನಿಗೆ ಎಲ್ಲ ದುಡ್ಡನ್ನ ಕೊಟ್ಟಿದ್ದಾಳೆ, ಆದರೆ ಇವನು ಯಾವುದೇ ದುಡ್ಡು ಬಂದಿರೋ ಸತ್ಯನ ನಮ್ಗೆ ಹೇಳಿಲ್ಲ ಅಂದಾಗ ಮನೆಯಲ್ಲೆಲ್ಲ ಶಾಕ್ ಆಗ್ತಾರೆ. ಇವನು ಹೇಳ್ತಿರೋದೆಲ್ಲ ಸುಳ್ಳು, ಆ ಛಾಯಾ ಇಲ್ಲಿ ಬಂದೇ ಇಲ್ಲ, ಇವನ್ನೆಲ್ಲ ಸುಳ್ಳು ಹೇಳ್ತಿದ್ದಾನೆ ಅಪ್ಪ ಅಂತ ಮನೋಜ ಏನು ಕರೆಕ್ಟಾಗಿರೋ ಹಾಗೆ ಮಾತಾಡ್ತಿರ್ತಾನೆ. ಈ ಕಡೆ ರೋಹಿಣಿ ಕೂಡ ಏನೋ ಗೊತ್ತಾಗಿದೆ ಇವರಿಗೆ ಸತ್ಯ ಏನಿರ್ಬೋದು ಅಂತ ತುಂಬ ಗಾಬರಿಲಿರ್ತಾಳೆ. ಇವನು ಹೇಳ್ತಿರೋದೆಲ್ಲ ಸುಳ್ಳಪ್ಪ, ಮೂವತ್ತು ಲಕ್ಷ ಆ ಛಾಯಾ ಕೊಟ್ಟಿದ್ದಾಳೆ, ಛಾಯಾ ಇವಾಗಲೂ ಇಲ್ಲೇ ಇದ್ದಾಳೆ, ಬರ್ತಿದ್ದಾಳೆ ನೋಡಿ ಛಾಯಾ ಮೇಡಮ್ ಅಂತ ಇಲ್ಲಿ ಕರೀತಾನೆ ಸೂರ್ಯ. ಆಗ ಛಾಯಾ ಒಳಗಡೆ ಎಂಟ್ರಿ ಕೊಡ್ತಾಳೆ, ಅವ್ರ ಮನೆ ಒಳಗೆ ಎಂಟ್ರಿ ಕೊಟ್ಬಿಟ್ಟು, ಹೌದು ಈ ಮನೋಜನಿಗೆ ನಾನು ಮೂವತ್ತು ಲಕ್ಷ ಅವತ್ತೇ ವಾಪಸ್ ಕೊಟ್ಟಿದ್ದೀನಿ, ಆ ವಾಪಸ್ ಕೊಟ್ಟಿರೋದಕ್ಕೂ ಕೂಡ ಇಲ್ಲಿ ನಾನು ಪೇಪರ್ಸ್ನ ಕೂಡ ಇಟ್ಕೊಂಡಿದ್ದೀನಿ ನೋಡಿ ಇಲ್ಲಿ ಪೇಪರ್ಸ್ನ ಅಂತ ಒಗಿತಾಳೆ. ಆಗ ಎಲ್ಲರೂ ಕೂಡ ಮನೆಯವರು ಶಾಕ್ ಆಗ್ತಾರೆ. ಛಾಯಾ ಹೇಳಿರುವಂಥ ಸತ್ಯನ ಕೇಳಿ, ಮನೋಜ್ ಮಾಡಿರೋ ಮೋಸನ ಕೇಳಿ, ಮತ್ತು ಆ ಮೂವತ್ತು ಲಕ್ಷ ದುಡ್ಡು ಬಂದರೂ ಕೂಡ ಬಂದಿಲ್ಲ ಅನ್ನೋ ಸತ್ಯನ ಹೇಳದೆ ಇದೆಲ್ಲ ಮೋಸ ಮಾಡಿರೋದಕ್ಕೆ ಇದಕ್ಕೆ ಮನೋಜ ರೋಹಿಣಿ ಇಬ್ಬರೇ ಕಾರಣ ಅನ್ನೋದು ಸಿಟ್ಟಲ್ಲಿ ಶಾಂತಿಗೆ ತುಂಬ ಕೋಪ ಬಂದುಬಿಡುತ್ತೆ. ದುಡ್ಡು ಕೊಟ್ಟಿರೋದೆಲ್ಲ ಪ್ರೂಫ್ ಪ್ರಪ ಪ್ರೂಫ್ ಪ್ರಕಾರ ಛಾಯಾ ತೋರಿಸಿರ್ತಾಳಲ್ವ, ಅದನ್ನೆಲ್ಲ ನೋಡಿ ತುಂಬ ಕೋಪ ಬಂದುಬಿಡುತ್ತೆ. ಆಗ ಇದಕ್ಕೆಲ್ಲ ಮಸಲತ್ತು ಆ ರೋಹಿಣಿನೇ. ನಾನೇನು ಮಾಡಿಲ್ಲಮ್ಮ, ಎಲ್ಲ ರೋಹಿಣಿನೇ ಮಾಡಿದ್ದು, ನಾನು ದುಡ್ಡು ಕೊಡೋಣ ಅಂತಂದರೆ ಏನು ಹೇಳಿದ್ಲು ಗೊತ್ತಾ ರೋಹಿಣಿ, ಬೇಡ ಅದರಿಂದ ಬಿಸ್ನೆಸ್ ಮಾಡೋಣ ಅಂತ, ಅವ್ರಿಗೆ ಕೊಟ್ಟರೆ ಸುಮ್ಮನೆ ವೇಸ್ಟು, ನಿಮ್ಮ ತಮ್ಮನ ಕೊಟ್ಬಿಡ್ತಾರೆ ಅಂತ ಹೇಳಿದ್ಲು, ಅದಕ್ಕೆ ನಾನು ಈ ಥರ ಮಾಡಿದೆ ಅಮ್ಮ ಅಂತ ಡ್ರಾಮಾ ಮಾಡಿಬಿಡ್ತಾನೆ. ಆಗ ರೋಹಿಣಿ ಈ ಥರ ಹೇಳಿದ್ಲು ಅನ್ನೋ ಕೋಪಕ್ಕೆ ಶಾಂತಿ ರೋಹಿಣಿನ ಬೆಲ್ಟ್ ತೊಗೊಂಡು ಹೊಡಿತಾಳೆ, ತಿರುಗಿಸಿ ತಿರುಗಿಸಿ ಹೊಡ್ತಿರ್ತಾಳೆ. ಆದರೆ ಒಂದು ಹೆಣ್ಣಿಗೆ ಹೊಡೋದು ಶಾ ಇಲ್ಲಿ ಮೀನಾಗೆ ಇಷ್ಟ ಆಗಲ್ಲ. ಒಂದು ಹೆಣ್ಣು ಇನ್ನೊಂದು ಹೆಣ್ಣು ಆ ಜಾಗದಲ್ಲಿ ಇದ್ದು ನೋಡ್ತಾ ಇರೋದಕ್ಕೆ ಮನಸ್ಸು ಒಪ್ಪಲ್ಲ. ಅದಕ್ಕೆ ಅತ್ತೆ ರೋಹಿಣಿಯವ್ರ ಮೇಲೆ ಒಂದೇ ಏಟು ಬಿದ್ದರೆ ನಾನೇನು ಸುಮ್ಮನೆ ಇರಲ್ಲ ಅಂತ ತುಂಬ ಕೂಗಾಡ್ತಾಳೆ. ಆಸೆ ಸೀರಿಯಲ್ ಸೂಪರ್ ಧಮಾಕ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಪ್ರೋತ್ಸಾಹಿಸಿ ಅಂತ ಹೇಳ್ತಾ thank you.